ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳು, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮಹೇಶ್ ಸರ್ ಅವರೇ ಹಾಗೂ ಮತ್ತೊಬ್ಬ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಾದ ನಾಗರಾಜ್ರವರೇ, ಭದ್ರೇಗೌಡ್ರೆ, ಜಗದೀಶ್ರವರೇ ಹಾಗೂ ರವೀಂದ್ರ ಅವರೇ ಹಾಗೂ ಭಾರತ ಸೇವಾದಳ ನಮ್ಮ ತಾಲೂಕಿನಲ್ಲಿ ಅತ್ಯುತ್ತಮವಾಗಿ ಸಂಘಟನೆ ಆಗ್ತೈತೆ ಅಂದರೆ ನಮ್ಮ ಮೇಡಮ್ ಅವರು ಹೇಳಿದಂತೆ ನಮ್ಮ ಕೇಶಣ್ಣ ಅವರು ತುಂಬ ಸಹಕಾರ ಭಾಳ ನಮ್ಮ ತಾಲೂಕಿಗೆ ಆಗಿದೆ ಅಂತ ವ್ಯಕ್ತಿ ಇವತ್ತು ಇಲ್ಲಿ ಆಗಮಿಸಿದ್ದಾರೆ. ಅವ್ರು ಹೇಳ್ದಂಗೆ ಪ್ರತಿ ವರ್ಷ ಏನು ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ ನಮ್ಮ ಬೇಲೂರಿನಲ್ಲಿ. ಪ್ರತಿಯೊಂದು ಜಯಂತಿ ಕಾರ್ಯಕ್ರಮದ ಎಲ್ಲ ಆಗುಹೋಗುಗಳನ್ನು ನೋಡ್ಕೊಂತಾರೆ ನಮ್ಮ ಕೇಶವಮೂರ್ತಿಯವರು ಮತ್ತು ಎಲ್ಲ ನಮ್ಮ ದೈಹಿಕ ಶಿಕ್ಷಣ ಮಿತ್ರರೇ. ಈಗಾಗಲೇ ಮಾನ್ಯ ಉಪನಿರ್ದೇಶಕರ ಆದೇಶದ ಮೇಲೆ ದಿನಾಂಕ ಇಪ್ಪತ್ತಾರು ಮತ್ತು ಆರನೇ ತಿಂಗಳಿಂದ ಪ್ರಾರಂಭವಾದಂಥ ಈ ಒಂದು ಸಭೆಗಳು ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಪ್ರಾರಂಭವಾಗಿ ಈಗ ನಮ್ಮ ತಾಲೂಕಿಗೆ ಬಂದಿದೆ. ಈಗ ನೆಕ್ಸ್ಟು ಏಳನೇ ತಾರೀಕು ಈ ಒಂದು ಎಲ್ಲ ತಾಲೂಕಿನ ಒಂದು ಸಭೆಗಳು ಮುಕ್ತಾಯವಾಗ್ತದೆ. ಮಾನ್ಯ ಉಪನಿರ್ದೇಶಕರ ಆದೇಶದ ಮೇಲೆ ಈ ದಿನ ನಾವು ಸಹ ಒಂದು ಸಭೆಯನ್ನು ಇವತ್ತು ಸಂಕೀರ್ಣವನ್ನು ಏರ್ಪಡಿಸಿ ನಾವೀಗಾಗಲೇ ಮುಖ್ಯೋಪಾಧ್ಯಾಯರ ಸಭೆಯಲ್ಲಿ ನಾವು ತಿಳಿಸಿದ್ದು ಏನು, ಈ ಒಂದು ಒಂದು ಭಾರತ ಸೇವಾದಳದ ಒಂದು ಸಂಘಟನೆಯ ಒಂದು ಪುನಶ್ಚೇತನ ತರಬೇತಿ ನಡೀತಾ ಇದೆ. ಆ ತರಬೇತಿಗೆ ಏನು ತರಬೇತಿಯನ್ನು ಪಡೆದಂಥ ಎಲ್ಲ ಶಿಕ್ಷಕರನ್ನು, ಟಿ ಜಿ ಟಿ ಶಿಕ್ಷಕರನ್ನು ಮತ್ತು ನಮ್ಮ ಎಲ್ಲ ದೈಹಿಕ ಶಿಕ್ಷಕರ ಶಿಕ್ಷಕರನ್ನ ಕಳಿಸ್ಕೊಡ್ಬೇಕು ಅಂತ ಅವತ್ತು ನಮ್ಮ ಬೇಲೂರು ಬಿ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದು. ಅದಾದ ನಂತರ ಕಳೆದ ವಾರ ನಡೆದಂಥ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಸಭೆಯಲ್ಲೂ ಸಹ ನಮ್ಮ ದೈಹಿಕ ಶಿಕ್ಷಕರೆಲ್ಲರೂ ಏನು ಅವರು ಗ್ರೂಪ್ ತೆರಲಿ ತೆರಗದೆ ಹೋಗಲಿ ಎಲ್ಲರೂ ಹಾಜರಾಗಿ ಈ ಒಂದು ಶಿಬಿರದ ಒಂದು ಮಹತ್ವವನ್ನು ತಿಳ್ಕೋಬೇಕು ಎಂಬ ಉದ್ದೇಶದಿಂದ ಆಹ್ವಾನಿಸಿದ್ದು. ಆದರೆ ನಾವಿಲ್ಲಿ ಗಮನಿಸಿದಾಗ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಖ್ಯೆ ಬಹಳ ಕಡಿಮೆ ಇದೆ. ನನ್ನ ಒಂದು ಮೇಡಮ್ನವ್ರಿಗೆ ಹೇಳಿದ್ ನಾನು, ಈ ಒಂದು ಸಭೆಯಲ್ಲಿ ಏನು ನೆಕ್ಸ್ಟ್ ಮಂತ್ ಆಗಸ್ಟ್ ಫಿಫ್ಟೀನ್ತ್ ಬರ್ತಾ ಇದೆ ನಮ್ಮ ಸ್ವಾತಂತ್ರ್ಯ ದಿನಾಚರಣೆ, ಅದರ ಒಂದು ಪೂರ್ವ ಸಿದ್ಧತೆಯಾಗಿ ನಮ್ಮ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಅತಿ ಮುಖ್ಯವಾಗಿ ರಾಷ್ಟ್ರ ಧ್ವಜಾರೋಹಣವನ್ನು ಮತ್ತು ರಾಷ್ಟ್ರಗೀತೆಯನ್ನು ಹಾಡ್ತಕ್ಕಂಥ ಒಂದು ಒಂದು ಗಂಟೆ ಒಂದು ಕಾರ್ಯಕ್ರಮವನ್ನು ನೀವು ನಡೆಸ್ಕೊಡಿ ಅಂತ ಹೇಳಿದ್ವಿ. ಆ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಎಲ್ಲ ದೈಹಿಕ ಶಿಕ್ಷಕರಿಗೆ ನಾವು ಒಂದು ಮೆಸೇಜನ್ನು ಕಳಿಸ್ಕೊಟ್ಟಿದ್ದು. ಆದರೆ ಇಲ್ಲಿ ಬಂದಿರತಕ್ಕಂಥ ದೈಹಿಕ ಶಿಕ್ಷಕರು ಭಾಳ ವಿರಳ. ಏಕೆಂದರೆ ರಾಷ್ಟ್ರ ಧ್ವಜಾರೋಹಣ ಮತ್ತು ರಾಷ್ಟ್ರಗೀತೆ ನಾವು ಎಷ್ಟೇ ತಿಳ್ಕೊಂಡಿದ್ರು ಕಲ್ತಿದ್ರೂ ಆ ದಿನಾಚರಣೆ ಬಂದಂಥ ಸಂದರ್ಭದಲ್ಲಿ ರಾಷ್ಟ್ರಧ್ವಜ ಹಾರ್ತಕ್ಕಂಥದ್ದು ನಮಗೆ ಪುಳಕ ಪುಳಕ ಅಂತ ಇರುತ್ತೆ ಇದೆ. ಏಕೆಂದರೆ ಏನಾದರೂ ಒಂದು ಹೆಚ್ಚು ಕಡಿಮೆ ಆದರೆ ಸಂಪೂರ್ಣ ಜವಾಬ್ದಾರಿ ನಾವು ಹೊತ್ಕೋಬೇಕು.
ಇಲ್ಲಿ ನಾವು ತಾಲೂಕು ಮಟ್ಟದಲ್ಲಿ ತಾಲೂಕು ಮಟ್ಟದ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ರಾಷ್ಟ್ರ ಧ್ವಜಾರೋಹಣವನ್ನು ಕಟ್ತಕ್ಕಂಥ ಸಂದರ್ಭದಲ್ಲಿ ಇಡೀ ತಾಲೂಕಿನ ಎಮ್ ಎಲ್ ಎರ್ ಇರ್ತಾರೆ, ತಹಸೀಲ್ದಾರ್ ಇರ್ತಾರೆ, ಎಲ್ಲ ಇಲಾಖೆ ಅಧಿಕಾರಿ ವರ್ಗ ಇರುತ್ತೆ. ಅಂಥ ಸಂದರ್ಭದಲ್ಲಿ ಧ್ವಜ ಹಾರೋ ತನಕಲೂ ನಾನು ಮೇಲೆ ನೋಡ್ತಾ ಇರ್ತೀನಿ, ಏನಾಗುತ್ತೋ ಏನಾಗುತ್ತೋ. ಏಕೆಂದರೆ ಈಗ ಬಂದಿರತಕ್ಕಂಥ ನಮ್ಮ ತಹಸೀಲ್ದಾರ್ ಮೇಡಮ್ ಇದ್ದಾರಲ್ಲ, ಅವರು ಪಿನ್ ಟು ಪಿನ್ ನಮ್ಮ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ಧ್ವಜಾರೋಹಣದ ಬಗ್ಗೆ ಪ್ರತಿಯೊಂದು ತಿಳ್ಕೊಂಡಾರೆ. ಅವ್ರು ಬಂದ್ಮೇಲೆ ಕೆಲವು ನಮ್ಗೆ ವಿಷಯ ಗೊತ್ತಾಯ್ತು. ನಾವು ಶಾಲೆಗಳಲ್ಲಿ ಏನು ಮಾಡ್ತಿದ್ದು, ರಾಷ್ಟ್ರಧ್ವಜವನ್ನು ಕಟ್ಟಿ ಹಾರಿಸ್ತಿದ್ದು, ಹೆಂಗೋ ನಡೆದೋಗೋದು. ಇಳಿಸುವಾಗ ಸಂಜೆ ಯಾವುದೋ ಮಕ್ಕಳಿಗೆ ಹೇಳಿ ಇಳಿಸ್ಬಿಟ್ಟು ನಾವು ಮನೆಗೆ ಹೋಗ್ತಿದ್ದು ಮಧ್ಯಾಹ್ನಕ್ಕೆ. ಆ ರೀತಿ ಇಲ್ಲಿ ನಮ್ಮ ತಹಸೀಲ್ದಾರ್ ಬಂದಮೇಲೆ ಅವರು ಪ್ರತಿಯೊಂದು ಈಗ ರಾಷ್ಟ್ರಧ್ವಜ ಯಾರು ಯಾವ ಕಡೆ ಇರಬೇಕು, ನಾಡಧ್ವಜ ಯಾವ ರೀತಿ ಇರಬೇಕು, ಯಾವ ರೀತಿ ಹಾರಿಸ್ಬೇಕು ಅಂತ ಮೊನ್ನೆ.